ನಮಸ್ಕಾರ ಸ್ನೇಹಿತರೆ, ನಮ್ಮ ತಾತ ಒಂದು ಕತೆ ಹೇಳೋರು, ತುಂಬ ಚೆನ್ನಾಗಿತ್ತು. ಈ ಕತೆ ಮೊದಲು ಹೇಳಿದ್ದೀನಿ ಅನ್ಸುತ್ತೆ. ಈ ಕತೆ ಕೇಳಿಸ್ಕೊಳ್ಳಿ. ಲಾಸ್ಟಲ್ಲಿ ನಮ್ಮ ತಾತ ಒಂದು ಪ್ರಶ್ನೆ ಕೇಳೋರು. ಆ ಪ್ರಶ್ನೆ ಕೇಳ್ತೀನಿ, ಆ ಪ್ರಶ್ನೆಗೆ ಉತ್ತರ ಕೊಡಿ ನೋಡೋಣ. ತಕ್ಷಣ ಉತ್ತರ ಕೊಡಬೇಕು, ಆಯ್ತಾ? ಏನಪ್ಪ ಕತೆ ಅಂದರೆ, ಒಂದೂರಿತ್ತು, ಆ ಊರಲ್ಲಿ ಇಬ್ಬರಿದ್ರು. ಒಬ್ಬನ ಹೆಸರು ನಾನು, ಇನ್ನೊಬ್ಬನ ಹೆಸರು ನೀನು. ನೀನು ತುಂಬ ಜಾಣ, ದಡ್ಡ ಯಾರು? ಉತ್ತರ ಕೊಟ್ರಲ್ಲ, ಅರ್ಥ ಆಯ್ತಲ್ಲ? ಹಿಂಗೆ ನಮ್ಮ ತಾತ ಪ್ರಶ್ನೆ ಕೇಳೋರು, ನಾವು ಉತ್ತರ ಕೊಡ್ತಾ ಇದ್ವಿ. ಆಮೇಲೆ ಅರ್ಥ ಆಗೋದು, ಅಯ್ಯಯ್ಯೋ ಎಂತ ತಪ್ಪು ಮಾಡ್ಬಿಟ್ಟೆ ಅಂತ ಯೋಚನೆ ಮಾಡಕ್ಕೆ ಶುರು ಮಾಡ್ತಿದ್ವಿ. ದೊಡ್ಡವರು, ಹಿರಿಯರು ನಮಗೆ ರೀಸನಿಂಗ್ ಅಂತ ಕರಿತೀವಲ್ಲ ಈಗ, ಈ ತರ್ಕಬದ್ಧವಾದ ಆಲೋಚನೆ ಈ ರೀತಿ ಕಲಿಸೋರು ಕತೆಗಳ ರೂಪದಲ್ಲಿ. ಅದಕ್ಕೆ ಸ್ನೇಹಿತರೆ, ಒಂದು ಒಳ್ಳೆ ಸೆಂಟೆನ್ಸ್ ಇದೆ. ಏನಪ್ಪ ಅಂತಂದ್ರೆ, ಪ್ರಪಂಚದ ಅತ್ಯಂತ ದೊಡ್ಡ ಯೂನಿವರ್ಸಿಟಿ ನಮ್ಮ ಅಜ್ಜಿ ತಾತಂದ್ರ ಕಾಲಿನ ಪಕ್ಕ ಕುತ್ಕೋತೀವಲ್ಲ ಅಲ್ಲಿರುತ್ತಂತೆ. ಅಂದರೆ ಅವರ ಅನುಭವಗಳು, ಅವರ ಯೋಚನೆಗಳಿದೆಯಲ್ಲ, ಆ ಯೋಚನೆಗಳು ಯಾವ ಯೂನಿವರ್ಸಿಟಿಗೂ ಏನೂ ಕಡಿಮೆ ಇಲ್ಲ. ಆದ್ದರಿಂದ ನಮ್ಮ ಮಕ್ಕಳನ್ನೋ ಮೊಮ್ಮಕ್ಕಳನ್ನೋ ಇವಾಗ ಅವರ ಅಜ್ಜಿ ತಾತಂದ್ರ ಹತ್ರ ಕುತ್ಕೊಂಡು ಅವರಿಂದ ಕಲೀರಿ ಅಂತ ನಾವು ಎನ್ಕರೇಜ್ ಮಾಡಬೇಕು. ಯಾಕೆಂದ್ರೆ ಅವರ ಜೀವನಾನುಭವ ಇದೆಯಲ್ಲ, ಅದು ಬಹಳ ಉತ್ಕೃಷ್ಟವಾದದ್ದು. ನಮ್ಮ ಅಜ್ಜಿ ತಾತಂದ್ರ ಹತ್ರ ಕುತ್ಕೊಂಡ್ರೆ ಆಗಿನ ಕಾಲದ ಎಷ್ಟೊಂದು ಜನಪದ ಕಥೆಗಳು ಈ ಥರ ಹೇಳೋರು. ಈ ಜಾನಪದ ಕಥೆಗಳಿಂದಲೇ ನಮಗೇ ಗೊತ್ತಿಲ್ಲದಂಗೆ ನಮ್ಮಲ್ಲಿ ಆ ಲಾಜಿಕಲ್ ರೀಸನಿಂಗು, ಆ ಲ್ಯಾಟ್ರಲ್ ಥಿಂಕಿಂಗು ಅಂತ ಏನು ಕರಿತೀವಿ ಇವಾಗ, ಅದೆಲ್ಲ ಡೆವಲಪ್ ಆಗೋದು ಅಲ್ವಾ? ಆದ್ರಿಂದ ನಾವು ನಮ್ಮ ಮಕ್ಕಳನ್ನ ಅವರ ಅಜ್ಜಿ ತಾತಂದ್ರ ಹತ್ರ ಹೆಚ್ಚು ಕಲಿಯೋದಕ್ಕೆ ಬಿಡೋಣ, ಅವರ ಕತೆಗಳನ್ನು ಕೇಳೋದಕ್ಕೆ ಎನ್ಕರೇಜ್ ಮಾಡೋಣ. ಆಗ ಅವರಿಗೇ ತಿಳಿದಂತೆ ಮಕ್ಕಳ ವ್ಯಕ್ತಿತ್ವ ವಿಕಸನ ಆಗ್ತಾ ಇರುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.